ಏನಕ್ಕೆ ಇಷ್ಟು ದಿನ ವ್ಲಾಗ್ ಹಾಕಿಲ್ಲ ಅಂದರೆ, ಈ ವ್ಲಾಗ್ ಕಂಪ್ಲೀಟ್ಲಿ ಏನೋ ಒಂದು ಮಾತಾಡೋದು ಒಂದು ಸಿಚುವೇಶನ್ ಇತ್ತು, ಮಾತಾಡ್ತಾ ಇದ್ದೀನಿ. ಕಂಪ್ಲೀಟ್ ವೀಡಿಯೋ ನೋಡಿ, ಯಾರು ಸ್ಕಿಪ್ ಮಾಡ್ತೀರಾ, ಕಂಪ್ಲೀಟ್ ವೀಡಿಯೋ ನೋಡಿ, ಅರ್ಥ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಯಾವನೋ ಒಬ್ಬ ಆಗಬೇಡ, ಯಾರಲ್ಲೋ ಒಬ್ಬ ಆಗು ಅಂತ.
ಬೇರೆಯವರಿಂದ ನಾನು ಆಗ್ತಾ ಇಲ್ಲ, ನಾನು ನನ್ನಿಂದ ನಾನು ಆಗ್ತಾ ಇಲ್ಲ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಬಂದ್ಬಿಡ್ತು ನಿನ್ನೆ.
Believe on your work. Your work makes everyone to believe you.
Guys, Royal ಮಾರ್ಟಿಗೆ ಬಂದಿದ್ದೀನಿ. ಆ್ಯಕ್ಚುಲಿ ಒಂದು ಬ್ರಷ್ ಬೇಕಾಗಿತ್ತು, ಬನ್ನಿ ತಗೊಂಡು ಮನೆಗೆ ಹೊರಡೋಣ. ರಾಯಲ್ ಮಾರ್ಟಿಗೆ ಬಂದಿದ್ದೀನಿ, let's go, ಬನ್ನಿ ಹೋಗೋಣ. ಮೋಸ್ಟ್ಲಿ ಇವಾಗ ತೆಗ್ದಿದ್ದಾರೆ, ಅದಕ್ಕೆ ಎಲ್ಲ ಹಂಗಂಗೆ ಹಂಗಂಗೆ ಬಿದ್ದಿದೆ. ಒಂದು ಬ್ರಷ್ ತೊಗೋಬೇಕಾಯ್ತು, ಅದಕ್ಕೆ ಬಂದೆ. ಬ್ರಷ್ ಎಲ್ಲೋಯ್ತು? ಇಲ್ಲಿದೆ, ಸಾಫ್ಟಾಗಿ ಅದು ಯಾವ ಥರ ಒಂದು ತೊಗೊಂಡು ಹೊರಡೋಣ. ಗೈಸ್, ನನ್ನ ಹತ್ರ ಮುಂಚೆ ಇದೇ ಇದ್ದಿದ್ದು, ಇವಾಗ ಇದ್ದಲ್ಲಿ ಮುಂಚೆ ಪರ್ಪಲ್ ಇತ್ತು ನನ್ನ ಹತ್ರ, ಈಗ ಮೂರು ಕಲರ್ ಇದೆ. ಯಾವ ಕಲರ್ ತೊಗೊಳೋದು ಅಂತ ಗೊತ್ತಾಗ್ತಿಲ್ಲ. ಉಜ್ಜತ್ತಾನೆ, ಹಳ್ಳುಜ್ಜತ್ತಾನೆ, ಯಾವುದಾದ್ರೂ ಏನು ಮೂರತ್ತು ಬಚ್ಚ ಮನೇಲಿ ಇರುತ್ತೆ, ಏನು ಜೋಬಲ್ಲಿ ಇಟ್ಕೊಂಡು ಓಡಾಡ್ತೇನೆ. ಬನ್ನಿ ಯಾವ್ದಾದ್ರು ಒಂದು ತೊಗೊಂಡು ಹೊರಡೋಣ. ಟ್ವೆಂಟಿ ಟೂ ರುಪೀಸ್ ತೊಗೊಂಡೋಗೋಣ. ಗೈಸ್, ಒಂದೇ ಒಂದು ಬ್ರಷ್ಷಿಗೆ ಇಷ್ಟು ಉದ್ದ ಬಿಲ್ ಕೊಟ್ಟವ್ರೆ, ಪೇಪರ್ ವ್ಯಾಲ್ಯೂನೇ ಗೊತ್ತಿಲ್ಲ ಇವರಿಗೆಲ್ಲ. ನೋಡಿ, ಪೇಪರ್ ಕೊಡ್ತಾರೆ, ಎಲ್ಲ ಬಿಸಾಕ್ಬಿಟ್ಟು ಹೋಗ್ತಾರೆ. ನಾನಂತವನಾಯ್ತು ಅಂದ್ರೆ ಎಲ್ಲ ಪೇಪರ್ಗಳು ಇಟ್ಕೊತೀನಿ, ಯಾವ್ದನ್ನ ಬಿಸಾಕಕ್ಕೆ ಹೋಗಲ್ಲ, ಯಾವ್ದನ್ನ ಎಸೆಯಕ್ಕೂ ಹೋಗಲ್ಲ, ಎಲ್ಲ ಇಟ್ಕೊಂಡಿರ್ತೀನಿ ಮನೇಲಿ. ನನ್ನ ವಾರ್ಡ್ರಾಪ್ ತೆಗೆದ್ರೆ ನೀವು ನೋಡ್ಬೋದು, ಯಾರ್ಯಾರ್ದೋ ವಿಸಿಟಿಂಗ್ ಕಾರ್ಡ್ಸ್ ಅಂತೆ, ಅದು ಇದು ಎಲ್ಲ ಇಟ್ಕೊಂಡಿರ್ತೀನಿ. ತುಂಬ ಮಾತಾಡೋದಿದೆ, ತುಂಬ ಹೇಳೋದಿದೆ, ತುಂಬ ನಡೆಯೋದಿದೆ, ಎಲ್ಲ ಮಾಡೋಣ. ಮನೆಗೆ ಹೋಗಿ ಫಸ್ಟು ಸ್ನಾನ ಆಗಿ ರೆಡಿ ಆಗೋಣ, ಬನ್ನಿ ಹೋಗೋಣ.
ಗೈಸ್, ಮನೆಗೆ ಬಂದಿದ್ದಾಯಿತು. ಈಗ ಏನು ಬ್ರಷ್ ತೊಗೊಂಡಿದ್ವಿ ಅದನ್ನು ಅನ್ಬಾಕ್ಸ್ ಮಾಡೋಣ. ಇನ್ಮೇಲಿಂದ ಪ್ರತಿಯೊಂದು ವಿಷಯ ಏನೇ ಮಾಡೋದು, ಕುತ್ಕೊಂಡ್ರು ನಿಂತ್ಕೊಂಡ್ರು ಪ್ರತಿಯೊಂದು ವಿಷಯ ವ್ಲಾಗ್ ಮಾಡೇ ಮಾಡ್ತೀನಿ.
ತುಂಬಾ ಎಂಜಾಯ್ ಮಾಡ್ತೀನಿ ನಾನು. ಯಾವುದು ಕೆಲಸ ಮಾಡ್ತೀನಿ ಅಲ್ವಾ, ನಾನು ಎಂಜಾಯ್ ಮಾಡಿ ಮಾಡಿ ಮಾಡ್ತೀನಿ. ಇಲ್ಲಾಂದ್ರೆ ನಾನು ಮಾಡುವುದೇ ಇಲ್ಲ.
This is my challenge and ಏನೇ ನಡೆದ್ರು ನನ್ನ ಜೊತೆ ಪ್ರತಿಯೊಂದು ಶೇರ್ ಮಾಡ್ತೀನಿ. ಆ್ಯಂಡ್ ಅದನ್ನೆಲ್ಲ ಮಾತಾಡೋಣ, ಇನ್ನೂ ಟೈಮ್ ಇದೆ, ಮಾತಾಡ್ತೀನಿ. ಈಗ ಅನ್ಬಾಕ್ಸ್ ಮಾಡೋಣ.
ಅಜಯ್ ಅನ್ನೋ ಕಂಪ್ನಿ ಅಂತ ಇದು. ಇಲ್ಲಿ ಸಾಫ್ಟ್ ಅಂತ ಕೊಟ್ಟಿದ್ದಾರೆ, ಬಟ್ ಸಾಫ್ಟ್ ಇರತ್ತೆ ಇಲ್ಲವೋ ಗೊತ್ತಿಲ್ಲ, ಯೂಸ್ ಮಾಡಾದ್ಮೇಲೆ ಗೊತ್ತಾಗೋದು ಸಾಫ್ಟಾ ಹಾರ್ಡಾ ಅಂತ.
ಅಯ್ಯೋ, ಅದು double meaning sir.
Brush same last time ನನ್ನ ಹತ್ರ ಇದೇ ಬ್ರಷ್ ಇದ್ದಿತ್ತು. ಆ್ಯಂಡ್ ರೆಡಿಯಾಗಿ ಸ್ನಾನ ಮಾಡ್ಕೊಂಬರ್ತೀನಿ. ಆ್ಯಂಡ್ ಅದಾದಮೇಲೆ ಸಂಧ್ಯಾ ವಂದನೆ ಮಾಡಿ, ಅದಾದಮೇಲೆ ಮಿಕ್ಕಿದ್ದು ಮಾತಾಡೋಣ, ಟಿಫನ್ ಮಾಡ್ತಾ ಮಾತಾಡೋಣ.
ಗೈಸ್, ಸ್ನಾನ ಮುಗಿಸ್ಕೊಂಡು ಎಲ್ಲ ಆಯಿತು, ಪೂಜೆನೇ ಆಯಿತು. ಬಟ್ಟೆ ಒಣಗಾಕಕ್ಕೆ ಬಂದಿದ್ದೀನಿ. ಸೊ ಈಗ ಬಟ್ಟೆ ಒಣಗಾಕಿ ಸಿಗ್ತೀನಿ. ಆ್ಯಂಡ್ ತುಂಬ ಮಾತಾಡೋದಿದೆ, ತುಂಬ ಹೇಳ್ಕೊಡೋದಿದೆ. ಆ್ಯಂಡ್ ಇಬ್ಬರು ಅಣ್ಣಂದು ಮದುವೆ ಆಯಿತು ಫೆಬ್ರವರಿ ಮಂತಲ್ಲಿ. ಆ್ಯಂಡ್ ಆ ಮಂತಲ್ಲಿ ಫುಲ್ಲು ಬ್ಯುಸಿ ಆಗ್ಬಿಟ್ಟಿದ್ವಿ, ಏನು ಬ್ಲಾಗ್ ಮಾಡೋಕ್ಕೂ ಆಗಿಲ್ಲ. ಆ್ಯಂಡ್ ವ್ಲಾಗಿಂಗು ನಾನು ಏನಾಗ್ಬಿಟ್ಟಿದೆ ಅಂದರೆ ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ಬಿಟ್ಟು ಇರೋ ಥರ ಫೀಲ್ ಆಗ್ತಿತ್ತು ನನಗೆ. ಮೀನ್ಸ್ ಯಾರೋ ಇದ್ದರೆ ಮಾತ್ರ ನಾನು ಬ್ಲಾಗ್ ಮಾಡೋದು, ಯಾರ ಜೊತೆಗಿದ್ದರೆ ಫನ್ ಇರುತ್ತೆ, ಆಗಲೇ ನಾನು ಬ್ಲಾಗ್ ಮಾಡೋಕ್ಕೆ ಮೂಡ್ ಬರೋದು, ಅದು ಇದು ಅಂತ ತಲೆ ತುಂಬ್ಕೊಂಬಿಟ್ಟಿತ್ತು. ಅನ್ನಿಸ್ತಾ ಬಂತು, ಇಷ್ಟು ದಿನ ಆಯಿತು ಬ್ಲಾಗ್ ಹಾಕಿಲ್ಲ, ಇಷ್ಟು ದಿನ ಮಾಡಿದ ಕಷ್ಟ ಪಟ್ಟು ಸಂಪಾದಿಸಿರೋ ಸಬ್ಸ್ಕ್ರೈಬರ್ಸ್ ಆಗಲಿ ಏನೇ ಆಗಲಿ ಪ್ರೀತಿ ಆಗಲಿ ಅದನ್ನೆಲ್ಲ ಹಾಳು ಮಾಡ್ಕೊಂಬಿಡ್ತೀನಲ್ಲ, ಬೇರೆಯವರು ಬೇರೆಯವರಿಂದ ನಾನು ಆಗ್ತಾಯಿಲ್ಲ, ನಾನು ನನ್ನಿಂದ ನಾನು ಆಗ್ತಾಯಿಲ್ಲ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಬಂದ್ಬಿಡ್ತು. ನಿನ್ನೆ ನೈಟು ಮಲ್ಕೊಂಡಿರ್ಬೇಕಾದ್ರೆ ತುಂಬಾ ಯೋಚನೆ ಮಾಡಿದೆ. ಆ್ಯಂಡ್ ಅದ್ರ ಬಗ್ಗೆ ಮಾತಾಡ್ತೀನಿ. ಅದ್ರ ಬದಲು ಅದಕ್ಕೆ ಮುಂಚೆ ಬಟ್ಟೆನ ಒಣಗಾಕಿ ಸಿಗ್ತೀನಿ.
ಎಸ್, ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಒಂದೇ ಸಲ ಕುತ್ಕೊಂಡು ಮಾತಾಡೋಣ ಅಂತ ಅಂದ್ಬಿಟ್ಟು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿನಿ. ಆ್ಯಂಡ್ ಫಸ್ಟ್ ಆಫ್ ಆಲ್ ನನ್ನ ಫಸ್ಟಿಂದ ನೋಡಿಕೊಂಡು ಮತ್ತು ಮಧ್ಯದಲ್ಲಿ ಯಾರ್ಯಾರು ಹೊಸಬ್ರು ಬಂದ್ರಿ, ಅದಾದಮೇಲೆ ಈಗ ರೀಸೆಂಟಾಗಿ ಯಾರ್ಯಾರು ವೀಡಿಯೋಸ್ ನೋಡ್ಕೊಂಡು ಬಂದ್ರಿ, ಈಗ ನೋಡ್ತಾ ಇದ್ದೀರಾ, ಇಷ್ಟೊತ್ತು ತನಕ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ನನಗೋಸ್ಕರ ಟೈಮ್ ಕೊಟ್ಟು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರಿಗೂ thank you, thank you so much. ಏನಕ್ಕೆ ಇಷ್ಟು ದಿನ ವ್ಲಾಗ್ ಹಾಕಿಲ್ಲ ಅಂದರೆ ಏನೋ ಗೊತ್ತಿಲ್ಲ ನನಗೆ, ಸಡನ್ ಸಡನ್ನಾಗಿ ವ್ಲಾಗ್ ಮಾಡಬೇಕು ಅನಿಸುತ್ತೆ, ಸಡನ್ ಸಡನ್ನಾಗಿ ಮಾಡಬಾರ್ದು ಅನಿಸುತ್ತೆ. ಕೆಲವು ಸಲ ಮಾಡೋಕ್ಕೆ ಹೋದಾಗ ಟೈಮ್ ನನಗೆ ಸಪೋರ್ಟ್ ಕೊಡಲ್ಲ, ಟೈಮ್ ಸಪೋರ್ಟ್ ಕೊಟ್ಟಾಗ ನಾನು ಮಾಡೋಕ್ಕಾಗಲ್ಲ. ಅದೇ ಹೆಂಗೆ ಏನು ಅಂತ ಗೊತ್ತಿಲ್ಲ. ಬಟ್ ಒಂದು ಕಡೆ ಅನಿಸಿದ್ದು ನನಗೇನು ಅಂದರೆ, ಕೆಲವ್ರು ಇದ್ದಾಗ ಮಾತ್ರ ನಾನು ವ್ಲಾಗ್ ಮಾಡ್ತಿದ್ದೆ, ನನ್ನಷ್ಟು ನಾನಿದ್ದಾಗ ವ್ಲಾಗ್ ಇವತ್ತು ತನಕ ಮಾಡಿಲ್ಲ ಅಂತ ನಿನ್ನೆ ನೈಟ್ ಯೋಚನೆ ಬಂತು. ಮೀನ್ಸ್ ನನಗೆ ಇವ ಇವತ್ತು ತನಕ ಹೇಳ್ತೀನಿ, ನಾನು ಯಾರಿಗೋಸ್ಕರ ಬದುಕ್ತಿಲ್ಲ, ನನಗೋಸ್ಕರ ನಾನು ಬದುಕ್ತಿರೋದು. ಆ್ಯಂಡ್ ಬೇರೆಯವ್ರ ಮಾತು ನಾನು ಕೇಳಿ ಯಾವತ್ತೂ ಬದುಕಿಲ್ಲ. ಬೇರೆಯವ್ರ ಮಾತು ಕೇಳಿ ಒಪಿನಿಯನ್ ತೊಗೊಂಡು ಹಂಗಿದ್ರೆ ಚೆನ್ನಾಗಿರುತ್ತೆ, ಹಿಂಗಿದ್ರೆ ಚೆನ್ನಾಗಿರುತ್ತೆ ಅಂತ ಬದುಕ್ತವನೇ ಅಲ್ಲ ನಾನು. ನನ್ನ ಮಾತು ನಾನು ಕೇಳಿಕೊಂಡು
ನನ್ನ ಜೀವನದಲ್ಲಿ ಏನೋ ಒಂದು ಆಗಿದ್ದೀನಿ, ಏನೋ ಒಂದು ಮಾಡ್ತಾಯಿದ್ದೀನಿ ಅಂದರೆ ನನಗೆ ಏನು ಬೇಕೋ ಅದನ್ನು ಮಾಡಿದ್ದಕ್ಕೆ ಇಲ್ಲಿ ತನಕ ಬಂದು ಮಾತು ಮಾತಾಡ್ತಿರೋ, ನಿಮ್ಮ ಮುಂದೆ ಬಂದು ಮಾತಾಡ್ತಿರೋದು. ನಿಮ್ಮ ನೀವು ಫೋನಲ್ಲಿ ನೋಡ್ತಿರ್ತೀರೋ, ಟಿ ವಿಲಿ ನೋಡ್ತಿರ್ತೀರೋ ನಂಗೆ ಗೊತ್ತಿಲ್ಲ, ಬಟ್ ನಿಮ್ಮ ಸ್ಕ್ರೀನ್ಗಳಲ್ಲಿ ಬರ್ತಿರೋದು ನನಗೆ ನಾನು ಆಗಿರೋದಕ್ಕೆ ಮಾತ್ರ ನಾನು ಬರ್ತಿರೋದು. ಆ್ಯಂಡ್ ನನಗೆ ನಾನು ಪ್ರೂವ್ ಮಾಡ್ಕೊಂಡಿದ್ದಕ್ಕೆ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದು. ಯೂಟ್ಯೂಬ್ ಚಾನಲ್ ನನಗೆ ತುಂಬ ದೊಡ್ಡ ಮಟ್ಟದಲ್ಲಿ ಸಬ್ಸ್ಕ್ರೈಬರ್ಸ್ ಇಲ್ಲ ಅಂದರೂ ಕೂಡ ಹೇಳ್ಕೊಡೋಕ್ಕಾದ್ರೂ ಒಂದಿಷ್ಟು ಜನ ಆದರೂ ಇದ್ದಾರೆ. ಆ್ಯಂಡ್ ಪ್ರತಿ ಸಲ ವೀಡಿಯೋ ಮಾಡಿದಾಗ ಯಾರ ಜೊತೆ ಆದರೂ ಜೊತೆಗೆ ಯಾರೋ ಇರ್ತಿದ್ರು ಮಾಡಬೇಕಾದ್ರೆ. ಹೇಳಬೇಕಂದ್ರೆ ಫಸ್ಟ್ ಆಫ್ ಆಲ್ ನನ್ನನ್ನು ಸ್ಟಾ ಯಾವಾಗಲೂ ಪ್ರತಿ ಸಲನೂ ಈಗ kiccha bhuvan ಯೂಟ್ಯೂಬ್ ಚಾನಲ್ ಅಂತ ಅಂದಾಗ ಒಬ್ಬರು ನೆನೆಸ್ಕೊಳ್ತೀರಾ ಅಂತೂ ನಾನಿರಲ್ಲ. ಯಾರು ಅಂದರೆ ಸುರೇಶ್. Because ಆ ಟೈಮಲ್ಲಿ ನಿಜ ಹೇಳ್ತೀನಿ, ಲಾಸ್ಟ್ ಇಯರ್ ಟ್ವೆಂಟಿ ಫೋರಲ್ಲಿ ನನ್ನ ಬರ್ಡೇಗೆ ಯಾರೂ ಇರಲಿಲ್ಲ. ಆ ಟೈಮಲ್ಲಿ ಕಂಪ್ಲೀಟ್ ಆವತ್ತು ದಿನ ನನಗೆ ತುಂಬ ಖುಷಿಯಾಗಿ ಇರೋ ಥರ ಮಾಡಿದ್ದು, ಇರಲಿಲ್ಲ ಅಂದರೂ ಇರೋ ಥರ ಮಾಡಿಸಿದ್ದು ಸುರೇಶು. ಯಾಕಂದರೆ ಏನಂತಾರೆ, ಕಂಪ್ಲೀಟ್ ನನ್ನ ಜೊತೆ ಇದ್ದ, ಗಿಫ್ಟ್ ಮಾಡ್ದ, ಎಲ್ಲ ಮಾಡ್ದ. ಆಮೇಲೆ ಅವನ ಬರ್ಡೇಗೆ ನಾನು ಹೋಗಿದ್ದೆ, ಸೆಲೆಬ್ರೇಟ್ ಮಾಡಿದ್ವಿ, ಎಲ್ಲ ಆಯಿತು. ಜಸ್ಟ್ ಒನ್ ಇಯರ್ ಆಯಿತು. ಈ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ನಾನು ಮನೇಲಿದ್ದೆ ಆ್ಯಂಡ್ ಅವ್ನು ಮೆಡಿಕಲ್ ಶಾಪಲ್ಲಿದ್ದ. Because ಅವ್ನು ಹಂಗೆ ಅವ್ನ ಕೆಲಸದಲ್ಲಿ ಅವನಿದ್ದ, ನನ್ನ ಕೆಲಸದಲ್ಲಿ ನಾನಿದ್ದೆ. ಮೀನ್ಸ್ ಮುಂಚೆ ಚ ಸ್ಕೂಲ್ ಡೇಸಲ್ಲೆಲ್ಲ ಅನ್ನಿಸ್ತಿತ್ತು, ಇವ್ರು ಬರ್ಬೇಕಾಯ್ತಪ್ಪ, ಅವ್ರು ವಿಶ್ ಮಾಡಬೇಕಾಯ್ತು. ಬಟ್ ಈಗೀಗ ಏನು ಹೇಗೆ ಮೈಂಡ್ಸೆಟ್ ಆಗೋಗಿದೆ ಅಂತಂದರೆ, ಯಾರಿದ್ರೇನು ನಮಗೆ ನಾವು ಇದ್ದೀವಲ್ಲ, ನಮಗೆ ನಾವು ಖುಷಿಯಾಗಿದ್ದೀವಲ್ಲ, ನಾವು ಕೆ ನಮ್ಮ ಕೆಲಸದಲ್ಲಿ ನಾವು ಬ್ಯುಸಿಯಾಗಿದ್ದೀವಿ ಆ್ಯಂಡ್ ನಮ್ಮ ಕೆಲಸದಲ್ಲಿ ನಾವು ಖುಷಿಯಾಗಿದ್ದೀವಿ, ಏನು ಮಾಡ್ತಾಯಿದ್ದೀವಿ ಅದರಲ್ಲಿ ಹೆಮ್ಮೆ ಇದೆ ನಮಗೆ. ದೊಡ್ಡ ದೊಡ್ಡವ್ರ ಜೊತೆ ಮಾತಾಡೋಕ್ಕೆ ಚಾನ್ಸ್ ಸಿಕ್ಕಿದೆ ಆ್ಯಂಡ್ ಪ್ರತಿಯೊಂದು ನಡ್ಕೊಂಡು ಹೋಗ್ತಿದೆ. ಅದೇ ಥರ ನಿಮ್ಮೆಲ್ಲರ ಸಪೋರ್ಟು ನಾನು ಒಂದು ಕೇಳ್ಕೊತೀನಿ, ನಿಮ್ಮ ಫ್ರೆಂಡ್ಸ್ ಆಗಲಿ, ನಿಮ್ಮ ಯಾರೇ ಅವರವಾಗಲಿ, ನನ್ನ ಜೊತೆ ಇದ್ದಾಗ ವೀಡಿಯೋದಲ್ಲಿ ಹೇಗೆ ಅವರಿದ್ದಾಗ ನನ್ನನ್ನು ಚ ನನ್ನ ವೀಡಿಯೋಸ್ ಹೇಗೆ ನೋಡ್ತೀರಾ, ಇನ್ಮೇಲಿಂದ bhuvan ಟು ಪಾಯಿಂಟ್ ಓ ಅಂತಾರಲ್ಲ, ಅದು ಸ್ಟಾರ್ಟ್ ಆಗುತ್ತೆ. Because ಇನ್ಮೇಲಿಂದ ನಾನು ಯಾರನ್ನೂ ಕರೆಯೋಕೆ ಹೋಗಲ್ಲ ನನ್ನ ವೀಡಿಯೋಗೆ, ಬೇಡ ಅನ್ನಿಸ್ತಿದೆ. Because ನಾನು ಆಗಲೇ ಹೇಳಿದೆ
ಬೇರೆಯವರಿಂದ ನಾನು ಆಗ್ತಾಯಿಲ್ಲ, ನಾನು ನನ್ನಿಂದ ನಾನು ಆಗ್ತಾಯಿಲ್ಲ ಅನ್ನೋದು ಒಂದು.
ಅನ್ನೋ ಒಂದು ಮೈಂಡ್ಸೆಟ್ ನಿನ್ನೆ ನೈಟ್ ಬಂತು ನನಗೆ. ಸೊ ಆ ಒಂದು ಕಾರಣಕ್ಕೆ ನಾನು ಡಿಸೈಡ್ ಮಾಡಿದೆ, ನೋ ವೀಡಿಯೋಸು ವ್ಯೂಸಿಗೋಸ್ಕರ ಮಾಡೋದಲ್ಲ, ಜನ ಪ್ರೀತಿಗೋಸ್ಕರ ನಾನು ಮಾಡೋದು. ಎಷ್ಟೋ ಜನ ಹೇಳ್ತಿರ್ತಾರೆ ನೀವು ವೀಡಿಯೋಸ್ ಚೆನ್ನಾಗಿ ಮಾಡ್ತಿದ್ದೀರ, ಚಿಕ್ಕ ಚಿಕ್ಕ ಮಕ್ಕಳು, ಮೀನ್ಸ್ ನನ್ನ ಕಾಲೇಜಲ್ಲಿ ಲೈಬ್ರರಿ ಟೀಚರ್ಸ್ ಅವ್ರ ಮಕ್ಕಳಾಗಲಿ, ವಾಚ್ಮ್ಯಾನ್ಗಳಾಗಲಿ ಆ್ಯಂಡ್ ಕೆಲವು ಟೀಚರ್ಸ್ ಆಗಲಿ ರೆಗ್ಯುಲರಾಗಿ ನನ್ನ ವ್ಲಾಗ್ ನೋಡ್ತಾರೆ ಹಾಕಿದಾಗ ಅದು ನಂಗೆ ತುಂಬ ಖುಷಿ ಆಗುತ್ತೆ. Because ನನ್ನ ಕಾಲೇಜಲ್ಲಾಗಲಿ ಸ್ಕೂಲ್ ಡೇಸಲ್ಲಾಗಲಿ ಫ್ರೆಂಡ್ಶಿಪ್ಪು ಸ್ಟೂಡೆಂಟ್ಸ್ ಜೊತೆ ಮಾಡೋದ್ರಿಂದ ಜಾಸ್ತಿ ನಾನು ಟೀಚರ್ಸ್ ಜೊತೆ ಮಾಡಿ ಖುಷಿಯಾಗಿರ್ತೀನಿ. Because ಈಗಲೂ ಅಷ್ಟೇ, ನಾನು ಕಾಲೇಜಲ್ಲಿ ನಾನು ಜಾಸ್ತಿ ಯಾರನ್ನೂ ಮಾತಾಡ್ಸೋಕ್ಕೆ ಹೋಗಲ್ಲ, ಯಾರು ಮಾತಾಡಿದ್ರೆ ಮಾತ್ರ ಮಾತಾಡ್ತೀನಿ. ಈವನ್ ಕಾಲೇಜಲ್ಲೂ ಅಷ್ಟೇ ಎಷ್ಟೋ ಜನ ಇದ್ದಾರೆ ಸಪೋರ್ಟ್ ಮಾಡೋದಕ್ಕೆ. ಫೌಜಿಯಾ ಮ್ಯಾಮ್ ಆಗಲಿ, ಮೈಕಲ್ ಸರ್ ಆಗಲಿ, ಮುಕುಂದ್ ಸರ್ ಆಗಲಿ, ಶೈಲಜಾ ಮ್ಯಾಮ್ ಆಗಲಿ, ಆಮೇಲೆ ಈಗ ರೀಸೆಂಟಾಗಿ ನಿನ್ನೆ ನನಗೆ ಪರಿಚಯ ಆದರು, ಅದೇ ನನಗೆ ಒಂದು ಸಲ ಎಕ್ಸಾಮಿಗೆ ಬಂದಿದ್ದರು ಆ ಸರು, ಅವ್ರ ಹೆಸರು ಚರಣ್ ಸರ್ ಅನಿಸುತ್ತೆ ಮೋಸ್ಟ್ಲಿ, ಮರ್ತೋಯ್ತು ಅವ್ರ ಹೆಸರು. ಅವರಾಗಿರಲಿ ಆ್ಯಂಡ್ ಪ್ರಿನ್ಸಿಪಲ್ ಸರ್ ಆಗಿರಲಿ, ಇನ್ನು ಎಷ್ಟೋ ಜನ ವಾಚ್ಮೆನ್ಸ್ ಎಲ್ಲರೂ ಆಗಿರಲಿ, ಹೋಗಿದ ತಕ್ಷಣ ಎಲ್ಲ ಕಾಣಿಸ್ಕೊಂಡಾಗ ನಮಸ್ಕಾರ ಮಾಡ್ತಾರೆ. Because ನಾನು ಕಾಲೇಜಲ್ಲಿ ಯಾರೇ ಬಂದು ಮಾತಾಡ್ಸಿದ್ರು ನಾನು ಕೈ ಮುಗಿತೀನಿ. Because ಅದು ನಮ್ಮ ಸಂಸ್ಕೃತಿನ ನಾವು ಬಿಟ್ಕೊಡ್ತಾ ಇದ್ದೀವಿ, ಶೇಕ್ ಹ್ಯಾಂಡ್ ಮಾಡೋದಾಗಲಿ ಅದೆಲ್ಲ ಮಾಡ್ತಾಯಿದ್ವಿ. ಸ್ಟಾರ್ಟಿಂಗಲ್ಲಿ ಎಲ್ಲರೂ ಇವ್ನು ಯಾರು ಗುರು, ಇವ್ನು ನಮಸ್ಕಾರ ಮಾಡ್ತಾನೆ ಅಂತ ಅನ್ಕೊತಿದ್ರು, ಅನ್ಕೊತೀನಿ ನಾನು. ಈಗ ಯಾರೇ ಬಂದರೂ, ಯಾವುದೇ ವಾಚ್ಮೆನ್ ಆಗಲಿ, ಯಾವುದೇ ಟೀಚರ್ಸ್ ಆಗಲಿ, ನನ್ನ ನೋಡಿದ ತಕ್ಷಣ ಹಿಂಗಂತಾರೆ, ನಾನು ಹಿಂಗಂತೀನಿ. Because ನಮ್ಮ ಸಂಸ್ಕೃತಿ ನಾವೇ ಉಳಿಸ್ಕೋಬೇಕು, ನಮ್ಮತನನ ನಾವೇ ಉಳಿಸ್ಕೋಬೇಕು. ಯಾರು ಬಂದೂ ಬರಲ್ಲ. ನಮ್ಮೋರು ಅಂತ ಅಂದ್ಕೊಂಡಿರ್ತೀವಿ, ಯಾರು ನಮ್ಮೋರಲ್ಲ. ಯಾರು ನಮ್ಮೋರಲ್ಲ ಅಂತ ಅಂದ್ಕೊಂಡಿರ್ತೀವಿ, ಎಲ್ಲ ನಮ್ಮೋರು ಒಂದು ಕಡೆ ಆಗಿರ್ತಾರೆ. ಬಟ್ ನಮ್ಗೆ ಗೊತ್ತಿರಲ್ಲ. ನಾವು ಏನು ಮಾಡ್ತಿರ್ತೀವಿ ಅಂದರೆ ನಮ್ಮೋರು ನಮ್ಮೋರು ಅಂತ ಅವ್ರ ಕಡೆ ನೋಡ್ತಿರ್ತೀವಿ ಹೊರ್ತು ನಮ್ಮೋರು ಅಲ್ಲದೆ ಇರೋರು ಎಲ್ಲ ನಾನು ನಿನಗೋಸ್ಕರ ಇದ್ದೀನಿ ಅಂತ ಎಷ್ಟೋ ಜನ ಕಾಯ್ತಿರ್ತಾರೆ. Be a somebody not a nobody ಅಂತ ಸುದೀಪಣ್ಣ ಒಂದು ಸಲ ಹೇಳಿದರು. ಅಂದರೆ ಯಾವನೋ ಒಬ್ಬ ಆಗಬೇಡ, ಯಾರಲ್ಲೋ ಒಬ್ಬ ಆಗು ಅಂತ. Thank you. And ಇವತ್ತಿನ ಒಂದು ಚಾಲೆಂಜು ಶುರು ಮಾಡೋಣ ಅಂತ ಅಂದ್ಕೊಂಡು, ನಾನು ಏನೇ ಕೆಲಸ ಮಾಡಿದ್ರು ಕೂಡ ನೆಕ್ಸ್ಟ್ ನನ್ನ ಟಾರ್ಗೆಟ್ ಇರೋದು, ಬಟ್ ಒಂದಲ್ಲ ಒಂದು ದಿನ ಆದಷ್ಟು ಬೇಗ, ಆದಷ್ಟು ಬೇಗ ಅಂದರೆ ಬೇಗ ಅವ್ರನ್ನ ಮೀಟ್ ಆಗೋ ಥರ ಆಗಲಿ, ಕಂಪ್ಲೀಟ್ ಅವ್ರಿಗೋಸ್ಕರ ಕೆಲಸಗಳು ಸ್ಟಾರ್ಟ್ ಮಾಡ್ತೀನಿ. Because ಅವ್ರು ಕೊಟ್ಟಿರೋ ಮೋಟಿವೇಶನ್ಸ್ ಆಗಲಿ, ಅವ್ರು ಕೊಟ್ಟಿರೋ ಪಾಠಗಳಾಗಲಿ ನನಗೆ, ಅವರೇ ನನಗೆ ಪರ್ಸ್ನಲಾಗಿ ಬಂದು ಹೇಳಿಲ್ಲ, ಬಟ್ ಎಲ್ಲರಿಗೂ ಹೇಳೋ ಥರನೇ ಹೇಳಿರ್ತಾರೆ. ಬಟ್ ಅವ್ರವ್ರ ಮಾತು ತೊಗೊಂಡವ್ರಿಗೆ ಗೊತ್ತಾಗುತ್ತೆ ಇಂಪ್ಲಿಮೆಂಟ್ ಎಷ್ಟಾಗುತ್ತೆ ಅಂತ. ನಾನು ಪ್ರತಿ ಸಲ ವ್ಲಾಗ್ ಏನು ಮಾಡ್ಬೇಕಾದ್ರೆ ಹೇಳ್ತೀನಿ, ಗೆದ್ದೇ ಗೆಲುವೆ, ಒಂದು ದಿನ ಗೆಲ್ಲಲೇಬೇಕು ಒಳ್ಳೆತನ ಅಂತ. ಅದನ್ನು ಸುಳ್ಳಂತೂ ಅಲ್ಲ ಆ ಮಾತು, ಗೆದ್ದೇ ಗೆಲ್ಲುತ್ತೆ ಒಳ್ಳೆತನ, ಒಂದಲ್ಲ ಒಂದು ದಿನ ಗೆದ್ದೇ ಗೆಲ್ಲುತ್ತೆ. ಅದರ ಕಡೆನೇ ನನ್ನ ಪ್ರಯಾಣ ಕೂಡ ಹೊರಟಿದೆ. ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಕೆಲವರು ಕೆಲವರು ನಂಬಿಕೆಯಿಂದ ಕನ್ಫ್ಯೂಷನ್ ಆಗದವರಿದ್ದಾರೆ, ನಂಬಿಕೆಯಿಂದ ಸೋತವರಿದ್ದಾರೆ, ನಂಬಿಕೆಯಿಂದ ಗೆದ್ದವರಿದ್ದಾರೆ, ನಂಬಿಕೆಯಿಂದ ಮೋಸ ಹೋದವರು ಇದ್ದಾರೆ. ಅದೆಲ್ಲ ಯಾವುದು ಆಗ್ದಿರ ನಮಗೆ ನಾವಾಗಿ ಇರೋಣ ಅಂತ ಡಿಸೈಡ್ ಮಾಡಿದ್ದೀನಿ. And Bhuvan two point O ಇವತ್ತಿಂದ ಸ್ಟಾರ್ಟ್. ಬಿಲ್ಡಪ್ ಅನ್ನಿಸ್ಕೋಬೋದು, ಬಟ್ ಈ ಸಿಚುವೇಶನ್ ಕುತ್ಕೊಂಡು ಕೆಲವರು ಯೋಚನೆ ಮಾಡಿದಾಗ ಗೊತ್ತಾಗತ್ತೆ ಯಾವ ಥರ ಸಿಚುವೇಶನ್ಸು ನಿಮ್ಮೆಲ್ಲರ ಲೈಫಲ್ಲೂ ಆಗಿರುತ್ತೆ. ಫ್ರೆಂಡ್ಸ್ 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 ಅಂತ ಹೇಳ್ತೀರಾ, ಯಾರೂ ಆಗಲ್ಲ. ಕೆಲವ್ರು ಆಗ್ಬೋದು, ಆಗಲ್ಲ ಅಂತಲ್ಲ. ಕೆಲವು ಫ್ರೆಂಡ್ಸ್ ಆಗದವರು ಆಲ್ರೆಡಿ ಬ್ರದರ್ಸ್ ಆಗ್ಬಿಟ್ಟಿರ್ತಾರೆ. ಆದರೆ ಫ್ರೆಂಡ್ಸ್ ಅಂತ ಯಾರು ಇರ್ತಾರೆ, ಹಾಯ್ ಬಾಯಲ್ಲೇ ಇರೋಣ ಇನ್ಮೇಲಿಂದ. ಸೊ ಇನ್ಮೇಲಿಂದ ಯಾರೇ ಬರಲಿ ಯಾರೇ ಹೋಗಲಿ, ಯಾರ ಸಿಕ್ಕಿದಾಗ ನನ್ನನ್ನು ವ್ಲಾಗಲ್ಲಿ ತೋರಿಸು ಅಂದರೆ ಮಾತ್ರ ನಾನು ತೋರ್ಸೋಕೆ ಹೋಗ್ತೀನಿ. ಇಲ್ಲಾಂದರೆ ನನಗೆ ನಾನು ವ್ಲಾಗ್ ಮಾಡ್ಕೊತಾ ಇರ್ತೀನಿ. ಕಂಟೆಂಟ್ ಇಲ್ಲ ಅಂದ್ರೂ ಕಂಟೆಂಟ್ ಕೊಡೋ ಥರ ನಾನು ಐಡಿಯಾ ಮಾಡ್ಕೊತೀನಿ. ಆ್ಯಂಡ್ ಇನ್ಮೇಲಿಂದ ರೀಲ್ಸು ಸ್ಟಾರ್ಟ್ ಮಾಡ್ತೀನಿ. And I want to be a success man in this world ಅಷ್ಟೇ. Allow me to be what I want to be ಅಷ್ಟೇ. ಇನ್ನೊಂದೇನು ಅಂದರೆ, ನಾನೊಂದು ರೀಸೆಂಟ್ ರೀಸೆಂಟ್ ಅಲ್ಲ, ಒಂದು ಟೂ ತ್ರೀ ಮಂತ್ಸ್ ಬ್ಯಾಕ್ ಒಂದು ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ ಹಾಕಿದೆ. ಅದು ತುಂಬ ಎಲ್ಲರಿಗೂ ಇಷ್ಟ ಆಯಿತು. Believe on your work, your work makes everyone to believe you. ಅಂದರೆ ನಿಮ್ಮ ಕೆಲಸದಲ್ಲಿ ನೀವು ನಂಬಿಕೆ ಇಕ್ಕಿ, ನಿಮ್ಮ ಕೆಲಸ ಎಲ್ಲರೂ ನಿಮ್ಮನ್ನು ನಂಬೋ ಥರ ಮಾಡುತ್ತೆ ಅಂತ. I don't give up anymore. ಇನ್ನು ಮೇಲಿಂದ ಯಾವತ್ತೂ ಅಲ್ಲ, ಇನ್ನು ಮೇಲಿಂದ ಗಿವ್ ಅಪ್ ಅನ್ನೋ ವರ್ಡ್ ನನ್ನ ಬಾಯಲ್ಲಿ ಬರಲ್ಲ. ಬಂದರೂ ಕೂಡ ನಾನು ಗಿವ್ ಅಪ್ ಮಾಡೋ ಮಗನೇ ಅಲ್ಲ. So thank you so much. Lag ಆಯಿತು ಅಂದ್ಕೊತೀನಿ. ಯಾರ್ಯಾರಿಗೆ ಲ್ಯಾಗ್ ಆಯಿತು ಅಂತ ಅನಿಸ್ತಿದೆಯೋ, ಇವತ್ತನಕ ಕಂಪ್ಲೀಟ್ ವೀಡಿಯೋ ಯಾರ್ಯಾರು ನೋಡ್ತಾಯಿದ್ದ, thank you so much. ನೋಡಲೇಬೇಕು ಅಂತ ಹೇಳ್ಕೊಂಡಿಲ್ಲ, ಬಟ್ ನೋಡಿದ್ರೆ ನನ್ನ ಕಷ್ಟ ಅರ್ಥ ಮಾಡ್ಕೊತೀರಾ, ಆಮೇಲೆ ನನ್ನ ಸಿಚುವೇಶನ್ ನಿಮ್ಗೆ ಅರ್ಥ ಆಗುತ್ತೆ. ಆ್ಯಂಡ್ ಇಷ್ಟು ದಿನ ವ್ಲಾಗ್ಸ್ ಹಾಕದೇ ಇರೋದಕ್ಕೆ I am really sorry. And ಇನ್ಮೇಲಿಂದ ಕಂಪ್ಲೀಟಾಗಿ ಆದಷ್ಟು ಡೈಲಿ ವ್ಲಾಗ್ ಹಾಕ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ವಿಧಾನಸೌಧ ಹೇಗಿರುತ್ತೆ ಅನ್ನೋದನ್ನು ತೋರಿಸ್ತೀನಿ, ಮಿಸ್ ಮಾಡ್ದಿರಾ ನೋಡಿ. ಆ್ಯಂಡ್ ವಿಧಾನಸೌಧ ಒಳಗೆ ಹೇಗಿದೆ ಏನು ಗೊತ್ತಿಲ್ಲ, ಬಟ್ ಇವಾಗ ಒಳಗೆಲ್ಲ ಬಿಡೋದಕ್ಕೆ ಏರ್ಪಾಟೆಲ್ಲ ಮಾಡಿಯಾರಂತೆ ಏನೋ, ನಾನು ರೀಲ್ಸಲ್ಲಿ ನೋಡಿದೆ. ಇವತ್ತು ಹೋಗ್ತಾ ಇದ್ದೀನಿ, ಆ ವ್ಲಾಗ್ ನಾಳೆ ಬರುತ್ತೆ. ಸೊ ಮಿಸ್ ಮಾಡ್ದಿರ ನೋಡಿ. And thank you so much for watching and see in the next vlog. Thank you, thank you, thank you. Support ಮಾಡಿ ಆದಷ್ಟು. ನಿಮ್ಮಿಂದ ನಾನು, ನನ್ನಿಂದ ನೀವಲ್ಲ, ನಿಮ್ಮಿಂದನೇ ನಾನಾಗಿರೋದು. ಆ್ಯಂಡ್ ಮುಂಚೆ ಒಂದು ಆಸೆ ಇತ್ತು, ಗೂಗಲಲ್ಲಿ ನನ್ನ ಹೆಸರು ಹಾಕಿದ ತಕ್ಷಣ ಫೋಟೋಸ್ ಬರಬೇಕು ಅಂತ. ಬಂದಿದೆ, ಇಷ್ಟು ಬಂದಿದೆ. ಇದನ್ನು ಹೇಳ್ಕೊಡೋಕ್ಕಾಗ್ದಿರೋಷ್ಟು ಬರಬೇಕು. ನನ್ನ ಹೆಸರು ಹಾಕಿದ ತಕ್ಷಣ ನನ್ನ ಡೀಟೇಲ್ಸ್ ಎಲ್ಲ ಬರೋ ಥರ ಆಗಬೇಕು. And I want to be a success man in this world world world. I want to be the person I wanted to be ಅಷ್ಟೇ. And thank you so much Suresh, thank you so much. And Santosh and ಅಪ್ಪ ಅಮ್ಮ, ನನ್ನ ತಮ್ಮ, ಅಜ್ಜಿ, ಪ್ರತಿಯೊಬ್ಬರಿಗೂ thank you so much.
ನೀವಿಲ್ದಿರ ನಾನು ಇರ್ತಾ ಇರಲಿಲ್ಲ, ನಿಮ್ಮ ಸಪೋರ್ಟ್ ಇಲ್ದಿರ ನಾನು ಇಷ್ಟು ಮಾಡೋಕ್ಕಾಗ್ತಾ ಇರಲಿಲ್ಲ. Thank you so much, thank you. See in the next vlog. ಯಾವಾಗಲೂ ಹೇಳ್ತಾರೆ ಒಂದೇ ಮಾತು, ಗೆದ್ದೆ ಗೆಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ ಅಂತ ಹೇಳ್ತಾ ಈ ನಿಮ್ಮ ಪ್ರೀತಿಯ kiccha bhuvan ಮಾಡುವ ನಮಸ್ಕಾರ. See you in the next vlog. Take care. And ಈ ವ್ಲಾಗ್ ಕಂಪ್ಲೀಟ್ಲಿ ಏನೋ ಒಂದು ಮಾತಾಡೋದು ಒಂದು ಸಿಚುವೇಶನ್ ಇತ್ತು, ಮಾತಾಡ್ತಾ ಇದ್ದೀನಿ. ಕಂಪ್ಲೀಟ್ ವೀಡಿಯೋ ನೋಡಿ, ಯಾರು ಸ್ಕಿಪ್ ಮಾಡ್ತೀರಾ, ಕಂಪ್ಲೀಟ್ ವೀಡಿಯೋ ನೋಡಿ, ಅರ್ಥ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you. See in the next vlog. Take care. Bye.
Give respect and take respect. I am a good ಮ್ಯಾನ್ಗೆ good man, bad ಮ್ಯಾನ್ಗೆ very bad man.